Welcome back to Happy Kutumba Vlogs. ಇವತ್ತು ನಾನು ಬೆಂಡೆಕಾಯಿ ಪಲ್ಯವನ್ನು ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ರೆಕಾರ್ಡ್ ಮಾಡ್ತಾಯಿದ್ದೀನಿ. ನೀವು ಕೂಡ ನೋಡಿ, ನಿಮಗೆ ಇಷ್ಟ ಆದಲ್ಲಿ ಮಾಡಿ. ಅನಿಸಿಕೆಗಳನ್ನು ಕಮೆಂಟಲ್ಲಿ ಬರೆಯೋದನ್ನು ಮರಿಬೇಡಿ. ನೀವು ಫಸ್ಟ್ ಟೈಮ್ ನನ್ನ ವ್ಲಾಗನ್ನು ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಉಳಿದವ್ರ ಜೊತೆ ಶೇರ್ ಮಾಡಿ. ಧನ್ಯವಾದಗಳು. ಇವತ್ತಿನ ರೆಸಿಪಿಯನ್ನು ನೋಡೋಣ.
ಇಲ್ಲಿ ನಾನು ಬೆಂಡೆಕಾಯಿಯನ್ನು ಕ್ಲೀನಾಗಿ ತೊಳೆದು ಇಷ್ಟಿಷ್ಟು ಚಿಕ್ಕ ಪೀಸ್ಗಳು ನೀವು ನೋಡ್ತಾ ಇರ್ಬೋದು, ಇಷ್ಟು ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಏನು ಡ್ರೈ ಏನು ಮಾಡ್ಕೊಂಡಿಲ್ಲ, ಹಾಗೆ ತೊಳೆದ್ಬಿಟ್ಟು ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಒಂದು ಹತ್ತು ನಿಮಿಷ ಹೀಗೆ ಬಿಟ್ಟಿದ್ದೀನಿ, ಅಲ್ಲಿ ಡ್ರೈ ಆಗುತ್ತೆ. ಈಗ ಇದರ ಪಲ್ಯವನ್ನು ಮಾಡೋಣ. ಇಲ್ಲಿ ಒಂದು ಮೂರು ಚಮಚ ಆಗುವಷ್ಟು ಗ್ರೌಂಡ್ನಟ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಂತೆ ಇದಕ್ಕೆ ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೋತಾ ಇದ್ದೀನಿ. ಇದು ಸಿಡಿಲಿ. ಇಲ್ಲಿ ಜೀರಿಗೆ ಈಗ ಸಿಡಿತಾ ಇದೆ. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಬೆಂಡೆಕಾಯಿಯನ್ನು ಹಾಕೋಣ. ಬೆಂಡೆಕಾಯಿಯನ್ನು ಸ್ವಲ್ಪ ಹುರ್ಕೊಳ್ಳೋಣ ಹೀಗೆ ಆಯಿಲಲ್ಲಿ. ಈಗ ನಾವು ಜಸ್ಟ್ ಜೀರಿಗೆಯನ್ನು ಹಾಕಿದ್ದಷ್ಟೇ. ನಾನಿಲ್ಲಿ ಇಪ್ಪತ್ತೈದರಿಂದ ಮೂವತ್ತಾಗುವಷ್ಟು ಬೆಂಡೆಕಾಯಿಯನ್ನು ತಗೊಂಡಿದ್ದೀನಿ, ಮೀಡಿಯಮ್ ಸೈಜಿಂದು. ಲೇಡೀಸ್ ಫಿಂಗರಲ್ಲಿ ಪೆಕ್ಟಿನ್ ಅನ್ನುವಂಥ ಒಂದು ಫೈಬರ್ ಇರುತ್ತೆ, ಅದು ಬ್ಯಾಡ್ ಕೊಲೆಸ್ಟ್ರಾಲನ್ನು ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹೆಚ್ಚಾಗಿ ನಾನು ಏನೇ ಮಾಡಿದ್ರು ಈ ಫೈಬರ್ ಕಂಟೆಂಟ್ ಇದು ಇರುತ್ತೆ, ಈ ರೀತಿ ಇರುತ್ತೆ ಲೋಳೆ ಲೋಳೆ, ಅದನ್ನು ನಾನು ತೆಗಿಯಲ್ಲ. ಬಟ್ ಇದಕ್ಕೆ ಸ್ವಲ್ಪ ರೋಸ್ಟ್ ಮಾಡಿ ಕಡಿಮೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನೀಗ ಬೆಂಡೆಕಾಯಿನ ಒಂದೆರಡು ಮೂರು ನಿಮಿಷ ಫ್ರೈ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಲೋಳೆ ಲೋಳೆ ಇದು ಕಡಿಮೆ ಆಗ್ತಾ ಇದೆ. ಈಗ ಇದಕ್ಕೆ ನಾನು ಎಲ್ಲವನ್ನ ಸೇರಿಸ್ತಾ ಹೋಗ್ತೀನಿ. ಮೊದಲಿಗೆ ಒಂದು ಕಾಲು ಚಮಚದಷ್ಟು ಅರಿಶಿಣ, ಜೀರಾ ಪೌಡ್ರು ಒಂದು ಅರ್ಧ ಚಮಚ, ಜೀರಿಗೆನ ಆಲ್ರೆಡಿ ಒಂದು ಚಮಚ ಹಾಕಿದ್ದೀವಿ, ಅದರದ್ದು ಇನ್ನೊಂದು ಅರ್ಧ ಚಮಚ ಜೀರಿಗೆ ಪುಡಿ ಹಾಕಿದ್ದೀನಿ. ಅರ್ಧ ಚಮಚ ಕೊತ್ತಂಬರಿ ಹುಡಿ ಅಥವಾ ಕೊರಿಯಾಂಡರ್ ಪೌಡ್ರು, ಮುಕ್ಕಾಲು ಚಮಚದಷ್ಟು ಚಿಲ್ಲಿ ಪೌಡ್ರು. ನೀವು ಹಸಿಮೆಣಸನ್ನು ಉಪಯೋಗಿಸೋದ್ರಾಗಿದ್ದಲ್ಲಿ ಮೊದಲೇನೆ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ನಾನೊಂದು ಅರ್ಧ ಚಮಚಗಿಂತ ಸ್ವಲ್ಪ ಕಡಿಮೆ ನಾನಿಲ್ಲಿ ಹಾಕಿರುವಂಥ ಗೋಕರ್ಣ ಉಪ್ಪು ಅಥವಾ ಪಾನಿಕಟ್ಟ ಉಪ್ಪು, ಮತ್ತು ಒಂದು ಚಮಚದಷ್ಟು ಕಡಲೆ ಹಿಟ್ಟು. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ರೋಸ್ಟ್ ಮಾಡಬೇಕು ಕಡಲೆ ಹಿಟ್ಟನ್ನು ಹಾಕಿರೋದ್ರಿಂದ. ನಾನು ಸಪ್ರೇಟಾಗಿ ಏನು ರೋಸ್ಟ್ ಮಾಡ್ಕೊಂಡಿಲ್ಲ, ಹೀಗೆ ರೋಸ್ಟ್ ಆಗುತ್ತೆ ಅದು.
ಆಯಿಲನ್ನು ಕಡಿಮೆ ಉಪಯೋಗಿಸಿ ಸ್ವಲ್ಪ ನೀರನ್ನು ಚಿಮುಕಿಸಿ ಇದು ಮಾಡ್ತೀನಿ ಅಂದರೆ ಆಗ ಬೆಂಡೆಕಾಯಿ ಸಾರಿ ಈ ಕಡಲೆ ಹಿಟ್ಟನ್ನು ಮೊದಲೇ ಸ್ವಲ್ಪ ರೋಸ್ಟ್ ಮಾಡಿ ಎಣ್ಣೆಯನ್ನು ಹಾಕಿ ಹಾಗೆ ಸ್ವಲ್ಪ ಹುರ್ಕೊಂಡು ಇದಕ್ಕೆ ಸೇರಿಸ್ಬಿಟ್ರೆ ಬೆಸ್ಟು. ಈಗ ರೆಡಿಯಾಗಿದೆ. ಕಡಲೆ ಹಿಟ್ಟು ಹಾಕಿದ್ಮೇಲೆ ಒಂದು ಮೂರ್ನಾಲ್ಕು ನಿಮಿಷ ಆದರೂ ಹೀಗೆ ಸ್ವಲ್ಪ ರೋಸ್ಟ್ ಮಾಡಬೇಕು. ಉಪ್ಪು ಹುಳಿ ಖಾರ ನೋಡ್ಕೊಳ್ಳಿ. ಓ ಸಾರಿ, ಹುಳಿಯನ್ನು ಹಾಕಿಲ್ಲ ನಾನು ಇದಕ್ಕೆ. ಖಾರ ಉಪ್ಪನ್ನೆಲ್ಲ ನೋಡ್ಕೊಳ್ಳಿ, ಯಾಕೆಂದರೆ ಒಬ್ಬೊಬ್ಬರಿಗೆ ಒಂದೊಂದು ಇದರಲ್ಲಿ ಬೇಕಾಗುತ್ತೆ ಖಾರ. ನಾನು ಮೀಡಿಯಮ್ ಖಾರ ಹಾಕಿರುವಂಥದ್ದು. ಇದಕ್ಕೆ ಖಾರ ಇರಬೇಕು, ಸಪ್ಪೆ ಆಗಿದ್ದರೆ ಚೆನ್ನಾಗಿರಲ್ಲ. ಇದು ನೀವು ರೊಟ್ಟಿ ಜೊತೆ ಕೂಡ ತಿನ್ಬೋದು, ಅನ್ನ ಮೊಸರನ್ನಕ್ಕೆ ಸೈಡಾಗಿ ಕೂಡ ಉಪಯೋಗಿಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನೊಂದು ಇಪ್ಪತ್ತೈದರಿಂದ ಮೂವತ್ತು ಮೀಡಿಯಮ್ ಬೆಂಡೆಕಾಯಿ ತೊಗೊಂಡ್ರು ಆಗಿರೋದಿದೆ. ಈ ಬೌಲಲ್ಲಿ ಒಂದು ಬೌಲ್ ಅಷ್ಟೇ ಬೆಂಡೆಕಾಯಿ ಪಲ್ಯ. ತುಂಬಾ ಕಡಿಮೆ ಆಗುತ್ತೆ ಬೆಂಡೆಕಾಯಿ ಪಲ್ಯವನ್ನು ಮಾಡಿದಾಗ.